ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಿಮ್ಗೆ ಏನಾದ್ರೂ ಇವತ್ತಿನ ನನ್ನ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿತ್ತಂದ್ರೆ ತಪ್ಪದೇ ನಿಮ್ಮದಾದ ಒಂದು ಲೈಕ್ ಇರ್ಲಿ ಸ್ನೇಹಿತರೆ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಸ್ನೇಹಿತರೆ, ಶುಕ್ರವಾರದ ಪೂಜಾದೊಂದಿಗೆ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ ವ್ಲಾಗ್ ಅಂತಾನೆ ಹೇಳ್ಬೋದು. ಬನ್ನಿ, ಯಾವ ರೀತಿ ಇರುತ್ತೆ, ಹೇಗೆಲ್ಲ ಇರುತ್ತೆ ಅನ್ನೋಂಥದ್ದನ್ನು ನೋಡ್ಕೊಂಬರೋಣ. ಹಾಗೇನೆ ನೆಗಡಿ ಇನ್ನೂ ಸ್ವಲ್ಪ ಕಡಿಮೆ ಆಗಿಲ್ಲ ಸ್ನೇಹಿತರೆ, ನೆಗಡಿ ಇದೆ, ಅದಕ್ಕೆ ಮುಖ ಎಲ್ಲ ಸ್ವಲ್ಪ ಈ ರೀತಿ ಇದು ಕಾಣಿಸುತ್ತೆ ಸ್ನೇಹಿತರೆ. ಸ್ವಲ್ಪ ಎಲ್ಲ ಬಿಸಿ ನೀರಿಂದ ಇದನ್ನ ತಗೊಂಡ್ರೆ ಸರಿ ಹೋಗುತ್ತೆ. ನೋಡೋಣ ಸ್ನೇಹಿತರೆ ಯಾವ ರೀತಿ ಹೋಗುತ್ತೆ, ರೆಸಿಪಿಗಳೆಲ್ಲ ಏನಿರುತ್ತೆ ಅನ್ನುವಂಥದ್ದು. ನಿಮ್ಗೇನಾದ್ರೂ ಇಷ್ಟ ಆಯ್ತಂದ್ರೆ ಮರೀದೆ ನಿಮ್ಮದಾದ ಒಂದು ಲೈಕ್ ಇರ್ಲಿ ಸ್ನೇಹಿತರೆ. ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ. ಬೆಳಗಿನ ಶುಭೋದಯ ಸ್ನೇಹಿತರೆ. ಬೆಳಿಗ್ಗೆ 5:30 ಟೈಮಿಂಗ್ಸ್ ಸ್ನೇಹಿತರೆ. ಅವಾಗ ಬಂದ್ಬಿಟ್ಟು ಗಂಜಿ ಮಾಡ್ತಾ ಇದ್ದೀನಿ, ಬಿಸಿನೀರ್ ಕಾಯಿಸ್ಕೊಂಡೆಲ್ಲ ಕುಡಿಯೋದಕ್ಕೆ. ಹಾಗಾಗಿ ನೆಗಡಿ ಎಲ್ಲ ಇದ್ದಿದ್ರಿಂದ ಸ್ವಲ್ಪ ಏನಾದ್ರೂ ಬಿಸಿ ಬಿಸಿಯಾಗಿ ಬೇಕನ್ನಿಸ್ತಾ ಇತ್ತು. ಆದ್ರೆ ಕಾಫಿ ಎಲ್ಲ ಡಿಕಾಷನ್ ಮಾಡ್ಕೊಳ್ಬೇಕಿತ್ತು. ಆದ್ರೆ ಅಷ್ಟೊತ್ತಿಗೆ ಕಾಫಿ ಎಲ್ಲ ಅದೇನು ಬೇಕನ್ನಿಸ್ತಿರ್ಲಿಲ್ಲ. ಹಾಗಾಗಿ ಗಂಜಿ ಮಾಡ್ಕೊಂಡು ಸ್ವಲ್ಪ ಉಪ್ಪಾಕ್ಬಿಟ್ಟು ಗಂಜಿ ಮಾಡ್ಕೊಂಡಿದ್ದೀನಿ. ರಾಗಿ ಮಾಲ್ಟ್ ಏನು ಇತ್ತಲ್ಲ ಅದು ನಿಮಗೆ ಅದು ವಿಡಿಯೋನೇ ಶೇರ್ ಮಾಡ್ಕೊಂಡಿಲ್ಲ ನಾನು, ಶೇರ್ ಮಾಡ್ಕೊಳ್ಬೇಕು ಸ್ನೇಹಿತರೆ. ಅದ್ರದ್ದು ಗಂಜಿ ಮಾತ್ರ ತುಂಬಾನೇ ಚೆನ್ನಾಗಿರುತ್ತೆ. ಬೆಳಗಿನ ಜಾವ ಏನ್ 5 ಗಂಟೆ 5-6 ಗಂಟೆವರೆಗೂ ಇರುತ್ತಲ್ಲ, 5ರಿಂದ 6 ಗಂಟೆವರೆಗೂ ಎಷ್ಟು ಚೆನ್ನಾಗಿರುತ್ತೆ ವಾತಾವರಣ ಸ್ನೇಹಿತರೆ. ಎಲ್ಲ ನಿಶ್ಶಬ್ದವಾಗಿರುತ್ತೆ ಒಂಥರ. ಬೆಳಕು ಬರ್ತಾ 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 ಸ್ವಲ್ಪ ಹಕ್ಕಿಗಳದ್ದು ಚಿಲಿಪಿಲಿ ನಾದ ಈ ರೀತಿಯಾಗೆಲ್ಲ ಕೇಳಿಸ್ತಾ ಇರುತ್ತೆ ಸ್ನೇಹಿತರೆ. ಒಂದು ಬಿಸಿ ನೀರೆಲ್ಲ ಕಾಯಿಸ್ಕೊಂಡು ಹಾಗೇನೆ ಒಂದು ಗಂಜಿ ಎಲ್ಲ ವಾಕ್ ಹೋಗೋದಾದಂದ್ರೆ ಹೋಗ್ಬೋದು. ಇವಾಗೆಲ್ಲ ಸ್ವಲ್ಪ ಚಳಿ ಇರೋದ್ರಿಂದ ಅದನ್ನೆಲ್ಲ ನಿಲ್ಸಿದೀನಿ. ಹಾಗಾಗಿ ಸ್ವಲ್ಪ ನೆಗಡಿ ಇರೋದ್ರಿಂದ ಗಂಜಿ ಈ ರೀತಿಯ ಬಿಸಿ ಬಿಸಿ ಕುಡಿತಾ ಇದ್ರೆ ತುಂಬಾನೇ ಒಂಥರ ಮನ್ಸಿಗೆ ಸಮಾಧಾನ ಅನ್ಸ್ತಾ ಇರುತ್ತೆ ಸ್ನೇಹಿತರೆ. ಹೀಗೇನೆ ಇರುತ್ತೆ ಸ್ನೇಹಿತರೆ. ಒಂದೊಂದ್ ದಿನ ಕಷಾಯ ಮಾಡ್ಕೊಂಡಿರ್ತೀನಿ, ಒಂದೊಂದ್ ದಿನ ಈ ರೀತಿಯಾಗಿ ಗಂಜಿ ಏನಾದ್ರೂ ಇರುತ್ತೆ ಸ್ನೇಹಿತರೆ.
ಒಟ್ಟಾರೆಯಾಗಿ ಬೇಗ ಎದ್ರೆ ಅದ್ರದ್ದು ಎಷ್ಟು ಖುಷಿ ಸಿಗುತ್ತೆ ಅಂದ್ರೆ ಖಂಡಿತವಾಗ್ಲೂನು ಅವತ್ತಿನ ದಿನ ಎಲ್ಲ ಖುಷಿಯಾಗಿರುತ್ತೆ ಅಂತಾನೆ ಹೇಳ್ಬೋದು. ಸ್ವಲ್ಪ ಲೇಟ್ ಮಾಡಿದ್ವಿ ಅಂದ್ರೆ ಗಡಿ ಬಿಡಿ ಗಡಿ ಬಿಡಿ ಆಗ್ತಾ ಇರುತ್ತೆ ಅಷ್ಟೇನೆ. ಹಾಗೇನೆ ಪಲಾವ್ ಮಾಡ್ತಾ ಇದೀನಿ ಇಲ್ಲಿ ಬಂದ್ಬಿಟ್ಟು ಸ್ನೇಹಿತರೆ. ಪಲಾವ್ ತಿಂಗ್ಳ ಗಟ್ಲೆನೆ ಆಗೋಯ್ತು ಅಂತಾನೆ ಹೇಳ್ಬೋದು. ಜನವರಿ ತಿಂಗ್ಳಲ್ಲಂತೂ ನಾನು ಪಲಾವ್ ರೆಸಿಪಿನೇ ಒಂದ್ ವಾರ ತಿಂಗ್ಳಾಯ್ತು ಅಂದ್ಬಿಡಿ ಸ್ನೇಹಿತರೆ, ಪಲಾವೇ ಮಾಡಿಲ್ಲ. ಹಾಗಾಗಿ ಬಟಾಣಿ ಕಾಳು ಎಲ್ಲ ತಗೊಂಡ್ ಬಂದಿದ್ರಲ್ಲ, ಮಾಡೋಣ ಅಂತೇಳಿ ಮಾಡ್ತಾ ಇದೀನಿ. ಹಾಗೇನೆ ಪುದೀನ ಕೊತ್ತಂಬರಿ ಎಲ್ಲ ಸೇರ್ಸ್ ಮಾಡಿದ್ನಲ್ಲ, ತುಂಬಾನೇ ಚೆನ್ನಾಗಿತ್ತು, ಗ್ರೀನ್ ಕಲರ್ ಆಗಿ ಸಖತ್ತಾಗಿತ್ತು ಸ್ನೇಹಿತರೆ. ನಂತರ ಗುರೆಳ್ಳು ಚಟ್ನಿ ಪುಡಿ ರೆಸಿಪಿಯನ್ನ ಶೇರ್ ಮಾಡ್ಕೊಂಡಿದ್ದೀನಿ ಮುಂದೆ. ಹಾಗೇನೆ ಶುಕ್ರವಾರದ ಪೂಜಾ ವಿಡಿಯೋ ಸ್ವಲ್ಪ ಇದೆ ಸ್ನೇಹಿತರೆ, ನೋಡಿ. ನಿಮ್ಗೆ ಇಷ್ಟ ಆಯ್ತಂದ್ರೆ ಸಪೋರ್ಟ್ ಮಾಡಿ ಸ್ನೇಹಿತರೆ, ಲೈಕ್ ಮಾಡಿ, ಹಾಗೇನೆ ನಿಮ್ಮ ಅಭಿಪ್ರಾಯನ ತಿಳಿಸಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ನಮ್ಮ ಮನೆಯ ಶುಕ್ರವಾರದ ಸಿಂಪಲ್ ಆಗಿರುವಂತ, ಸಿಂಪಲ್ ಅಲ್ಲಿ ಸಿಂಪಲ್ ಆಗಿರುವಂತ ಪೂಜೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಏನಕ್ಕಂದ್ರೆ ಇವತ್ತು ಹಣ್ಣುನು ಸಿಗ್ಲಿಲ್ಲ, ಹಾಗೇನೆ ಕಾಯಿ ಎಲ್ಲ ಒಡೆದು ಪೂಜೆ ಮಾಡ್ಬೋದಿತ್ತು. ತೆಂಗಿನಕಾಯಿ ಇದೆ, ಆದ್ರೆ ಸುಲ್ದೆಲ್ಲ ಪೂಜೆ ಮಾಡೋದ್ರಷ್ಟಲ್ಲಿ ಟೈಮ್ ಆಗ್ಬಿಡುತ್ತೆ ಅನ್ನೋದಕ್ಕೋಸ್ಕರ ಹೊರಗಡೆ ಎಲ್ಲ ತಗೊಂಡೋಗಿ ಸುಲ್ಕೊಂಡ್ ಬರ್ಬೇಕು, ಒಳಗಡೆ ಸುಲಿಯಕ್ ಆಗೋದಿಲ್ಲ ಅನ್ನೋದಕ್ಕೋಸ್ಕರ ಏನಂದ್ರೆ ಇದು ಸಿಪ್ಪೆ ಇರೋಂತ ಕಾಯಿ ಎಲ್ಲ ಕೊಟ್ಟು ಕಳ್ಸಿರೋದು ಈ ಸಲ. ಹಾಗಾಗಿ ಸ್ವಲ್ಪ ತಡ ಆಗ್ಬಿಡುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಬೇಗ ಪೂಜೆ ಮಾಡ್ಬೇಕಂತ ಹೇಳಿ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇಲ್ಲಿ ಸ್ನೇಹಿತರೆ ನಾನು ಅಕ್ಕಿ ಎಲ್ಲ ತುಂಬಿಟ್ಟಿರ್ತೀನಲ್ಲ, ಅದ್ರ ಮೇಲೆ ಒಂದು ನಾಣ್ಯವನ್ನ ಇಟ್ಟಿರ್ತೀನಿ. ಅದನ್ನ ಇಡೋದನ್ನ ಮರ್ತು ಬಿಟ್ಟಿದೆ, ಅದೇನೋ ಒಂಥರ ಕಾಣಿಸ್ತಾ ಇತ್ತು ಸ್ನೇಹಿತರೆ. ಅಂದ್ರೆ ನಮಗೆ ಪ್ರತಿದಿನ ಪೂಜೆ ಮಾಡಿ ಪ್ರತಿ ವಾರ ಇದೇ ತರ ಮಾಡ್ಬೇಕು ಅನ್ಕೊಂಡಿರ್ತೀವಿ, ಮಾಡ್ತಾ ಇರ್ತೀವಲ್ವಾ, ಅಲ್ಲಿ ಏನಾದ್ರೂ ಅದು ಸರಿಯಾಗಿ ಇದು ಆಗಿರ್ಲಿಲ್ಲ ಅಂದ್ರೆ ಗೊತ್ತಾಗ್ತಾ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಮತ್ತೆ ನಂತರದಲ್ಲಿ ಅಲ್ಲಿಗೆ ಸ್ವಲ್ಪ ಕಾಯನ್ಸೆಲ್ಲ ಇಟ್ಟು ಮತ್ತೆ ಅರಿಶಿನ ಕುಂಕುಮ ಹೂವು ಇಟ್ಟು ಪೂಜೆ ಮಾಡಿದೆ. ನಂತರದಲ್ಲಿ ಇನ್ನೊಂದೇನಪ್ಪಾ ಅಂದ್ರೆ ದೀಪ ಹಚ್ಚುತ್ತೀವಲ್ಲ ಸ್ನೇಹಿತರೆ, ಹೂಗಳೆಲ್ಲ ಮುಂಚೆನೆ ಇಟ್ಟಿರ್ತೀವಲ್ಲ, ನಂತರದಲ್ಲಿ ದೀಪ ಹಚ್ಚಿ ನೋಡಿ. ಹಚ್ಚಿದ ನಂತರದಲ್ಲಿ ಸ್ವಲ್ಪ ದೀಪಕ್ಕೆ ಅರಿಶಿನ ಕುಂಕುಮ ಹಾಗೇನೆ ಅಕ್ಷತೆ ಹೂವನ್ನ ಮತ್ತೆ ಇಟ್ಟು ಸ್ನೇಹಿತರೆ ಪೂಜೆ ಮಾಡಿ. ಈ ರೀತಿ ಮಾಡೋದ್ರಿಂದ ತುಂಬಾನೇ ಒಳ್ಳೇದು ಸ್ನೇಹಿತರೆ. ಹಾಗಾಗಿ ಇದೊಂದನ್ನ ಅಭ್ಯಾಸ ಮಾಡ್ಕೊಳ್ಳಿ, ಸ್ನೇಹಿತರೆ.
ಚಟ್ನಿ ಪುಡಿ ಮಾಡೋದಕ್ಕೋಸ್ಕರ 1 ಕಪ್ಪು ಗುರೆಳ್ಳನ್ನ ಅಂದ್ರೆ ಹುಚ್ಚೆಳ್ಳು ಸ್ನೇಹಿತರೆ ಹುರ್ಕೊಳ್ತಾ ಇದ್ದೀನಿ. ಮೊನ್ನೆ ವಿಡಿಯೋದಲ್ಲೆಲ್ಲ ಶೇರ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಆದ್ರೂ ನಿಮಗೆ ಒಂದ್ಸಲ ಚಟ್ನಿ ಪುಡಿ ಮಾಡುವಾಗ ಯಾವ ರೀತಿ ಇದಾಗ್ಬೇಕು ಮಾಡ್ಕೊಳ್ಬೇಕು ಅನ್ನೋದು ಗೊತ್ತಾಗ್ಬೇಕಲ್ಲ, ಅದಕ್ಕೋಸ್ಕರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಕೆಲವೊಬ್ರು ಮಾಡ್ತಾ ಇರ್ತಾರೆ, ಗೊತ್ತೇ ಇರುತ್ತೆ ಸ್ನೇಹಿತರೆ, ಆದ್ರೂ ಒಂದ್ಸಲ ಇರ್ಲಿ ಅಂತೇಳಿ ತೋರಿಸ್ತಾ ಇದ್ದೀನಿ. ಮೊದ್ಲಿಗೆ ನೋಡಿ, ನೀವು ಎಷ್ಟು 1 ಕಪ್ಪಲ್ಲಿ ಮಾಡ್ಕೊಳ್ತೀರಾ ಅಂದ್ರೆ 1 ಕಪ್ ಎಳ್ಳನ್ನ ಚೆನ್ನಾಗಿ ಹುರ್ಕೊಳ್ಬೇಕು ಸ್ನೇಹಿತರೆ. ನೋಡಿ ಈ ರೀತಿ ಅದನ್ನು ಅಷ್ಟೇನೆ, ಎಳ್ಳೇನಂದ್ರೆ ಚಟಪಟ ಅಂತ ಇರುತ್ತೆ ಸ್ನೇಹಿತರೆ, ಅಲ್ಲಿವರೆಗೂ ಚೆನ್ನಾಗಿ ಬಿಸಿ ಮಾಡ್ಕೊಳ್ಬೇಕು. ಮತ್ತೆ ಇದನ್ನು ಬೇಗನೆ ಫ್ರೈ ಆಗುತ್ತೆ, ಎಲ್ಲ ಸೀದೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೋಡ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದು ಸ್ವಲ್ಪ ಒಂದ್ ಪ್ಲೇಟಿಗೆ ತೆಗೆದಿಟ್ಕೊಂಡು ತಣ್ಣಗಾಗಿದ್ದ ನಂತರದಲ್ಲಿ ಸ್ನೇಹಿತರೆ ನಾವು ಮಿಕ್ಸಿ ಜಾರಿಗೆ ಹಾಕೊಂಡು ಪುಡಿ ಮಾಡ್ಕೊಳ್ಬೇಕು. ನಂತರ ಇದಕ್ಕೆ ಆರೋಗ್ಯ ದೃಷ್ಟಿಯಿಂದ ಒಳ್ಳೇದಲ್ಲ ಸ್ನೇಹಿತರೆ, ಹಾಗಾಗಿ ಕರ್ಬೇವನ್ನ ಹಾಕೊಳ್ತಾ ಇದೀನಿ. ಫ್ರೆಶ್ ಆಗಿರುವಂತ ಕರ್ಬೇವು ತುಂಬಾನೇ ಚೆನ್ನಾಗಿರುತ್ತೆ. ಇಲ್ಲ ನಿಮ್ಮ ಹತ್ರ ಒಣಗಿರೋ ಕರ್ಬೇವು ಇತ್ತಂದ್ರೆ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಂಡು ಹಾಕೊಳ್ಬೋದು, ನಡೀತೆ. ಹಾಗೆ ಹಸಿದ್ ಹಾಕೊಳ್ತೀವಿ ಅಂದ್ರೂ ಒಳ್ಳೇದನ್ನೇ ಸ್ನೇಹಿತರೆ. ಸ್ವಲ್ಪ ಫ್ರೈ ಮಾಡಿ ಹಾಕೊಂಡ್ರೆ ತುಂಬಾ ದಿನ ಇಟ್ರು ನಾವು ಚೆನ್ನಾಗಿರುತ್ತೆ, ಏನು ಹುಳು ಎಲ್ಲ ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ಫ್ರೈ ಮಾಡಿ ಹಾಕ್ಬೇಕು ಸ್ನೇಹಿತರೆ. ಅವಾಗಿನ ತಗೊಂಡ್ ಬಂದು ತಾಜಾ ಸೊಪ್ಪು ಸ್ನೇಹಿತರೆ ಕರಿಬೇವು ತುಂಬಾನೇ ಚೆನ್ನಾಗಿದೆ, ಘಮ ಘಮ ಅಂತ ಇರುತ್ತೆ. ನಂತರ ಇಲ್ಲಿ ಎಳ್ಳನ್ನ ಮಿಕ್ಸಿ ಜಾರ್ಗೆ ಹಾಕೊಳ್ತಾ ಇದ್ದೀನಿ. ಹಾಗೇನೆ ಬೆಳ್ಳುಳ್ಳಿ, ಸ್ವಲ್ಪ ಬೆಲ್ಲ, ಹೆಚ್ಚಿಗೆ ಎಲ್ಲ ಹಾಕೊಳ್ಳೋದಕ್ಕೆ ಹೋಗ್ಬೇಡಿ, ನೋಡ್ಕೊಂಡು ಸ್ವಲ್ಪ ಹಾಕೊಳ್ಳಿ. ನಂತರ ನಮ್ಮ ರುಚಿಗೆ ತಕ್ಕಷ್ಟು ಖಾರದ ಪುಡಿ ಸ್ನೇಹಿತರೆ, ನಿಮಗೆ ಎಷ್ಟು ಬೇಕು, ನಿಮಗೆ ಖಾರ ಬೇಕಂದ್ರೆ ಸ್ವಲ್ಪ ಖಾರ, ಇಲ್ಲ ಅಂತಂದ್ರೆ ಸ್ವಲ್ಪ ನೋಡ ಹಾಕೊಳ್ಳಿ. ನಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಸ್ನೇಹಿತರೆ, ಪುಡಿ ಉಪ್ಪನ್ನು ಹಾಕೊಳ್ಬೋದು. ನಾನು ಇಲ್ಲಿ ಕಲ್ಲುಪ್ಪನ್ನೇ ಸೇರಿಸ್ಕೊಂಡಿದ್ದೀನಿ ಸ್ನೇಹಿತರೆ. ನಂತರ ಹುರಿದಿಟ್ಟಿದ್ದಲ್ಲ ಇದು ತಣ್ಣಗಾಗಿದೆ, ಕರ್ಬೇವನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಹುಣಸೆ ಹಣ್ಣೊಂದ ಹಾಕೊಳ್ಬೇಕಿತ್ತು ಸ್ನೇಹಿತರೆ, ನಂತರ ಸೇರಿಸ್ಕೊಂಡಿದ್ದೀನಿ, ಅದನ್ನ ಮರ್ತು ಬಿಟ್ಟೆ, ನಂತರ ಹಾಕೊಂಡಿದ್ದೀನಿ ಸ್ನೇಹಿತರೆ. ನೋಡಿ ಪುಡಿ ಮಾಡ್ಕೊಂಡಲ್ಲ, ಪುಡಿಯಾಗಿದ್ದ ನಂತರದಲ್ಲಿ ಸೇರಿಸ್ಬಿಟ್ಟು ಮತ್ತೆ ಇನ್ನೊಂದ್ಸಲ ಪುಡಿ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ನೋಡಿ ಈ ರೀತಿಯಾಗಿ ಬಂದಿದೆ, ತುಂಬಾನೇ ಚೆನ್ನಾಗಿರುತ್ತೆ ಸ್ನೇಹಿತರೆ, ರುಚಿಯಾಗಿ ಒಳ್ಳೆ ಖಾರ ಖಾರ ಉಪ್ಪುಪ್ಪು, ಇದ್ರ ಜೊತೆಗೆ ಮೊಸರು ಹಾಕೊಂಡ್ಬಿಟ್ಟು ತಿಂತಾ ಇದ್ರೆ ಚೆನ್ನಾಗಿರುತ್ತೆ. ಹಾಗೇನೆ ಬಿಸಿ ಅನ್ನಕ್ಕೆ ಹಾಕೊಂಡು ತಿಂತಾ ಇದ್ರಂತೂ ಸೂಪರ್ ಆಗಿರುತ್ತೆ ಸ್ನೇಹಿತರೆ. ನಿಮ್ಗೆ ಏನಾದ್ರೂ ಈ ಚಟ್ನಿ ಪುಡಿ ರೆಸಿಪಿ ಇಷ್ಟ ಆಗಿದ್ರೆ ನೀವು ಒಂದ್ಸಲ ಟ್ರೈ ಮಾಡಿ ಹೇಗ್ ಬಂದಿತ್ತಂತ ನಿಮ್ಮ ಅಭಿಪ್ರಾಯನ ತಿಳಿಸಿ ಸ್ನೇಹಿತರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ, ಬಾಯ್ ಬಾಯ್ ಸ್ನೇಹಿತರೆ.